ಪೂರ್ವಕವಾಗಿ ಭಾರತ್ ಮಾತೆಗೆ ಜಯಕಾರ ಹಾಕುವುದಿಲ್ಲ ಕೈ ಎತ್ತಿ ಭಾರತ್ ಮಾತಾಕಿ ಎರಡು ಕೈ ಜೋರ್ದಾರ ಮೇಲೆತ್ತಬೇಕು ಭಾರತ್ ಮಾತಾಕಿ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ಹಿಂದೂ ಧರ್ಮಕ್ಕೆ ವೇದಿಕೆ ಮೇಲೆ ಎಲ್ಲ ಪೂಜ್ಯ ಸ್ವಾಮಿಗಳಿಗೆ ಎಲ್ಲ ಭಕ್ತರಿಗೆ ಭಾರತ್ ಮಾತಾಕಿ ಬಸವಾದಿ ಶರಣ ಹಿಂದೂ ವೇದಿಕೆ ವೇದಿಕೆ ನೋಡ್ರೆ ಗೊತ್ತಾಗುತ್ತೆ ಬಸವಾದಿ ಶರಣರ ಎಲ್ಲರೂ ಇಲ್ಲಿ ವೇದಿಕೆ ಕೂತಿದ್ದಾರೆ ಅಂದ್ರೆ ದೇವಲೋಕದಲ್ಲಿದ್ದಂತ ಎಲ್ಲ ದೇವರು ಕೂಡ ಇಲ್ಲೇ ಬಂದು ಕೂತ್ಬಿಟ್ಟಿದ್ದಾರೆ ವೇದಿಕೆ ಮೇಲೆ ಬಂದು ಕೂತ್ಬಿಟ್ಟಿದ್ದಾರೆ ಕಣ್ಣಿಂದ ನೋಡಂತ ಒಂದು ಸೌಭಾಗ್ಯ ನಮಗೆ ಮಾತ್ರ ಸಿಕ್ಕಿದೆ ಟಿ ವಿ ಮಾಧ್ಯಮದಿಂದ ಇಡೀ ಕರ್ನಾಟಕ ದೇಶದಲ್ಲಿ ನೋಡ್ತಾರೆ ಎಲ್ರಿಗೂ ಸಿಗ್ತಾ ಇದೆ ಆ ರೀತಿ ದೇವರನ್ನ ಈ ಬಾರಿ ನೆನಪು ಮಾಡಿಕೊಂಡು ನಾವು ಇವತ್ತು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ದೇವರು ಅಂದ್ರೆ ಯಾರು ಮಾತೃ ದೇವೋ ಭವಾನ ಹಳ್ಳಿ ಇರೋ ಹೆಣ್ಮಕ್ಕಳಿಗೂ ಗೊತ್ತು ತಾಯಿನ ದೇವರು ಅಂತ ಕರಿ ಕರಿತೀರೋ ಪಿತೃದೇವೋಭವ ತಂದೆಗೂ ದೇವರು ಅಂತ ಕರಿತೀವಿ ಆಚಾರ್ಯ ದೇವೋಭವ ಎಲ್ಲ ಗುರುಗಳಿಗೂ ದೇವರು ಅಂತ ಕರಿತೀವಿ ಯಾರೋ ಪುಣ್ಯಾತ್ಮ ಈ ದೇವರುಗಳನ್ನ ನೀವು ಮನೇಲಿ ಇಟ್ಕೊಂಡಿದಿರಲ್ಲ ದೇವರುಗಳನ್ನ ಅವ್ರನ್ನ ಕಟ್ಟಿ ಮೂಲೆ ಬಿಸಾಕಿ ಅಂತ ಹೇಳ್ತೀರಲ್ಲ ಅವ್ರು ಏನಂತ ಕರಿಬೇಕು ಅವ್ರನ್ನ ಅವರು ಏನ್ ಮಾಡಬೇಕು ಅಂದ್ರೆ ತಮ್ಮ ಮೈ ಮೇಲಿರಂತಹ ಸಾಧು ವಸ್ತ್ರವನ್ನು ಕೇಸರಿ ವಸ್ತುವನ್ನ ತೆಗೆದು ಬಿಸಾಕಿ ಅವ್ರು ಹೊರಗೆ ಬಂದ್ರೆ ನಿಜಕ್ಕೂ ಕೂಡ ಅವಾಗ ಜನ ಮೆಚ್ಚಬಹುದು ರೀತಿ ಅಪಮ ಅಪಮಾನ ಮಾಡಿದಾಗ ನಮಗೆ ರಕ್ತ ಕುದಿಯತ್ತೆ ಕಾಡಿದ್ದೇಶ್ವರ ಸ್ವಾಮಿಗಳಿಗೆ ರಕ್ತ ಕುದಿಯಲು ಅವ್ರಿಗೂ ಕುದೀತು ಯಾರು ಹೇಳದಿದ್ದೆ ಹೇಳಿಲ್ಲ ಮೊನ್ನೆ ಒಬ್ಬ ಎಂ ಎಲ್ ಎ ಒಬ್ಬ ಸರ್ಕಾರಿ ಅಧಿಕಾರಿಗೆ ಚಪ್ಪಲಿಯಿಂದ ಹೊಡೆತೀನಿ ಅಂತ ಅಂದ ಈ ಜಿಲ್ಲೆ ಮಂತ್ರಿ ರಾಜ್ಯದ ಸರ್ಕಾರ ಅವ್ರ ಬಗ್ಗೆ ಏನ್ ಕ್ರಮ ತಗೋತು ಅವ್ರ ಪಕ್ಷದವ್ರದ್ದು ಸುಮ್ಮನೆ ಬಿಟ್ರ ದೇವ್ರ ಬಗ್ಗೆ ಯಾರಾದ್ರೂ ಸುಮ್ಮನೆ ಇನ್ಮುಂದೆ ಬಾಯಿ ಬಂದ ಮಾತಾಡಿದ್ರೆ ಸಾಧು ಸಂತರ ಬಗ್ಗೆ ಯಾರಾದ ಬಾಯಿ ಬಂದ ಮಾತಾಡಿದ್ರೆ ಹುಷಾರನಂತ ಎಚ್ಚರಿಕೆಯಿಂದ ಈ ಸಭೆ ಕೊಡತ್ತೆ ಈ ಮಾತು ಹೇಳಕ್ ಇಷ್ಟಪಡ್ತೆ ನಿಮಗೆ ತಾಕತ್ತಿದ್ರೆ ನಮ್ಮ ಹಿಂದೂ ಧರ್ಮದ ಬಗ್ಗೆ ಹಿಂದೂ ದೇವರ ಬಗ್ಗೆ ಮಾತಾಡ್ತಿರಲ್ಲ ಇದೇ ಸ್ವಾಮೀಜಿಗಳು ಅಲ್ಲ ಬಗ್ಗೆ ಮಾತಾಡ್ಲಿ ಯೇಸು ಬಗ್ಗೆ ಮಾತಾಡ್ಲಿ ಕುತ್ಕೇಜಿಗೆ ಸಾಯಿಸಿ ಬಿಡುತ್ತಾರೆ ಅವರೆಲ್ಲ ದೇಶದಲ್ಲೆಲ್ಲ ಕೂಡ ಪ್ರಪಂಚವಿಂದಾಗ್ತಾ ಇದಾರೆ ಬಂಗ್ಲಾದಲ್ಲಿ ನೋಡಿದ್ರಿ ಹಿಂದೂನ ಕೊನೆ ಮಾಡ್ತಾರೆ ಏನ್ ತಪ್ಪಾಡಿದ್ರು ಅವರು ಏನು ತಪ್ಪಾಡಿಲ್ಲ ಅವರಿಗೆ ಹೊಡೆದು ಸಿಮೆಂಟ್ ಹ್ಯಾಕ್ ಸುಡ್ತಾರಲ್ಲ ಕರಿಬೇಕು ನಾನು ತುಂಬಾ ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತೇನೆ ಯಾವ್ದೋ ವ್ಯಕ್ತಿನ ಕಾಣಿಸಿದ್ದೇಶ್ವರ ಸ್ವಾಮಿಗಳು ಟೀಕೆ ಮಾಡಿಲ್ಲ ಯಾವುದೇ ಮಾಡಿಲ್ಲ ಅವರು ಟೀಕೆ ಮಾಡಿರೋದು ಸಿದ್ಧಾಂತವನ್ನ ಹಿಂದೂ ಧರ್ಮವನ್ನು ಯಾರು ಟೀಕೆ ಮಾಡ್ತಾರೋ ಸಿದ್ಧಾಂತವನ್ನು ಯಾರು ಟೀಕೆ ಮಾಡ್ತಾರೋ ಅಂತವ್ರ ಬಗ್ಗೆ ಸರಿಯಾದ ಉತ್ತರವನ್ನ ಗ್ರಾಮೀಣ ಪ್ರಾಚೆಯಲ್ಲಿ ಪೂಜ್ಯ ಸ್ವಾಮಿಗಳು ಕೊಟ್ಟಾರೆ ಸ್ವಾಮಿಗಳೇ ನಿಮ್ ಜೊತೆಗೆ ಇಡೀ ಸಮಾಜ ಇದೆ ಈ ಮಾತೇ ನಾನು ಹೇಳಕ್ಕೆ ಇಷ್ಟಪಡ್ಬೇಕು ಯಾಕೆಂದ್ರೆ ಫ್ಯಾಷನ್ ಆಗಿದೆ ಹಿಂದೂಗಳನ್ನ ಟೀಕೆ ಮಾಡೋದು ಫ್ಯಾಷನ್ ಆಗಿದೆ ಆ ಟೀಕೆ ಮಾಡೋರಿಗೆ ಇವತ್ತು ಸಿದ್ದೇಶ್ವರ ಸ್ವಾಮಿಗಳು ಸೌಮ್ಯವಾಗಿ ಉತ್ತರ ಕೊಟ್ಟಿದ್ದಾರೆ ಇನ್ ಮುಂದೆ ಯಾರಾದರೂ ಕೂಡ ನನ್ನ ಮನದೇವರಿಗೆ ನಮ್ಮ ಕೂತಂತ ಎಲ್ಲ ಮನದೇವರಿಗೆ ವೇದ್ಯ ವೇದಿಕೆ ನಮ್ಮ ನಮ್ಮೆಲ್ಲ ಮನೆ ಯಾರಾದರೂ ಕೂಡ ದೇವರ ಬಗ್ಗೆ ಟೀಕೆ ಮಾಡಿದ್ರೆ ಬೇರೆ ಭಾಷೆಯಲ್ಲಿ ಹಿಂದೂ ಸಮಾಜ ನಿಮಗೆ ಉತ್ತರ ಕೊಡಬೇಕಾಗತ್ತೆಂತ ಎಚ್ಚರಿಕೆಯನ್ನ ಈ ಸಭೆ ಮುಖಾಂತರ ನಾವು ಅವ್ರಿಗೆಲ್ಲರೂ ಕೊಡ್ತಾ ಇದ್ದೇವೆ ಇವತ್ತೇನಾಗ್ತಾ ಇದೆ ಪ್ರತಿಯೊಬ್ಬರೂ ಕೂಡ ಏನ್ ಬೇಕಾದ ಮಾತಾಡ್ತಿದ್ರು ಯಾವಾಗ ಕಾಡಸಿದ್ದೇಶ್ವರ ಸ್ವಾಮೀಜಿಗಳು ಉತ್ತರ ಕೊಟ್ಟರು ಆಗ ಎಲ್ಲರೂ ಕೂಡ ಇವತ್ತು ಬಾಯಿ ಮಿಶ್ ಬಿಜಾಪುರ ಜಿಲ್ಲೆಗೆ ಬಾಗಲಕೋಟೆ ಜಿಲ್ಲೆಗೆ ನಿಷಿದ್ಧ ನೀವ್ ಬರ್ಕೂಡುದು ದೇಶದ್ರೋಹಿ ಕೆಲಸ ಮಾಡಿದಾರ ಯಾರ್ಯಾರು ಕೊಲೆ ಮಾಡಿದಾರಾ ಅತ್ಯಾಚಾರ ಕೇಸಲ್ಲಿ ಕೇಸಲ್ಲ ಹಿಂದೂ ಧರ್ಮದ ಬಗ್ಗೆ ಯಾರು ಮಾತಾಡಿದ್ರೆ ಅಂತ ಎಚ್ಚರಿಕೆ ಕೊಟ್ರೆ ಅವ್ರಿಗೆ ಈ ಎರಡು ಜಿಲ್ಲೆಗಳಿಗೆ ಬರಕ್ಕೆ ನಿಷೇಧ ಆಗ್ತಿರಲ್ಲ ಸ್ವಾಮಿ ನಿಮಗೆ ಬಬಲೇಶ್ವರ ಕ್ಷೇತ್ರ ಜನ ಬರುವಂತ ಚುನಾವಣೆಯಲ್ಲಿ ನಿಷಿದ್ಧ ಮಾಡ್ತಾರೆ ಹುಷಾರಾಗಿರ್ರಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗೆ ಇಡೀ ಸರ್ಕಾರ ಕೇಳಕ್ಕೆ ಇಷ್ಟಪಡ್ತೇನೆ ಹಿಂದೂ ಧರ್ಮದ ಸುದ್ದಿ ಬರಬೇಡಿ ಇವತ್ತೇನು ಶುರುವಾಗಿದೆ ಅಲ್ಲ ಇದು ಟ್ರೈಲರ್ ಇದು ಟ್ರೈಲರ್ ನಿಮ್ ಮುಂದುವರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇದು ಪಿಕ್ಚರ್ ತೋರಿಸ್ಬೇಕಾಗತ್ತೆ ಪಿಕ್ಚರ್ ಪೂರ್ಣ ಪ್ರಮಾಣದ ಪಿಕ್ಚರ್ ತೋರಿಸ್ಬೇಕಾಗತ್ತೆ ಈ ಎಚ್ಚರಿಕೆಯನ್ನ ನಾನು ಈ ಸಂದರ್ಭದಲ್ಲಿ ನೋಡೋದಕ್ಕೆ ಇಷ್ಟಪಡ್ತಾ ಇದ್ದೇನೆ ಇಡೀ ರಾಜ್ಯದ ಮೂಲೆ ಮೂಲೆಗಳಿಂದ ಮೊನ್ನೆ ನಮ್ಮ ಶಶಿಕಲಾ ಜೊಲ್ಲೆ ಅವರು ಮತ್ತೆ ನಮ್ಮ ಮಾಜಿ ಎಂ ಪಿ ಜೊಲ್ಲೆ ಅವರ ಆತಿಥ್ಯದಲ್ಲಿ ಬೆಳಗಾವನ್ನು ಸೇರಿದ್ರು ಎಲ್ಲ ಹಿರಿಯರು ಸೇರಿದ್ವಿ ಯಾಕೆ ಸೇರಿದ್ವಿ ಕಾಳಸಿದ್ದೇಶ್ವರ ಸ್ವಾಮಿಗಳ ಸುದ್ದಿ ಬಂದಿದ್ದೀರಾ ಹಿಂದೂ ಧರ್ಮದ ರಕ್ಷಕರ ಸುದ್ದಿ ಬಂದಿದ್ದೀರಾ ಹಾಗಾಗಿ ಇವತ್ತು ಕೆಲವರು ಮಾತ್ರ ಆಯೋಜಕರು ಕರೆದಿದ್ದಾರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ನಾಯಕರನ್ನ ಬಳಸಿಕೊಂಡು ಹಿಂದೂ ಧರ್ಮವನ್ನ ಉಳಿಸೋ ದಿಕ್ಕಿನಲ್ಲಿ ಹಿಂದೂ ಧರ್ಮದ ಸಾಧುಸಂತರಿಗೆ ಗೌರವ ತರೋ ದಿಕ್ಕಿನಲ್ಲಿ ಖಂಡಿತ ನಾವು ಮುಂದುವರಿತೇವೆ ಏನಂತ ಎಚ್ಚರಿಕೆ ಕೊಡಕ್ಕೆ ಇಷ್ಟಪಡ್ತೇನೆ ಮತ್ತೆ ಪೂಜ್ಯ ಸ್ವಾಮಿಗಳ ಬಗ್ಗೆ ಒಂದು ಮಾತು ಹೇಳಿದ್ರು ಏನೋ ಹೇಳ್ಬಿಟ್ಟಿದಿರಿ ಕ್ಷಮೆ ಕೇಳ್ಬಿಡಿದ್ರಿ ಕ್ಷಮೆ ಕೇಳಬೇಕು ದೇವ್ರಿಗೆ ಭಕ್ತ ಕೇಳ ಮಾತೇನ್ರಿ ಇದು ಕ್ಷಮೆ ಕೇಳಬೇಕು ಅಂತ ಇವತ್ತಿಡೀ ಕರ್ನಾಟಕ ರಾಜ್ಯದ ಹಿಂದೂಗಳ ಪರವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ ಪೂಜ್ಯ ಕಾಳಸಿದ್ದೇಶ್ವರ ಸ್ವಾಮಿಗಳಿಗೆ ಕ್ಷಮೆ ಕೇಳಬೇಕು ಅಂತ ಹೇಳಿದಿರಲ್ಲ ದೊಡ್ಡ ಅಪರಾಧ ಮಾಡಿದೀರಾ ಅಪರಾಧ ಪ್ರಾಯದ ಪಾಪದ ಪ್ರಾಯಶ್ಚಿತ್ತಕ್ಕೆ ಇಡೀ ರಾಜ್ಯದ ಹಿಂದೂಗಳ ಕ್ಷಮೆ ನೀವು ಕೇಳಬೇಕು ಇದು ನಮ್ಮ ಒತ್ತಾಯ ಸ್ವಾಮಿಗಳು ಏನ್ ಅನ್ಕೊಂಡಿದಿರಿ ಗೋಪೂಜೆ ಹೆಂಗ್ ಮಾಡ್ತಾರೆ ನೋಡಿದಿರಾ ಗೋವಿನ ರಕ್ಷಣೆ ಹೆಂಗ್ ಮಾಡ್ತಾರೆ ನೋಡ್ತಿದೀರ ಕನ್ನೇರಿ ಸುತ್ತಮುತ್ತಲು ನೂರಾರು ಬಡವರಿಗೆ ಹಳ್ಳಿಗಳಿಗೆ ನಿಮ್ ಸರ್ಕಾರ ಕೊಡಲ್ರಿ ಅಷ್ಟು ಫ್ರೀ ಎಜುಕೇಶನ್ ಕೊಡ್ತಾ ಇದ್ದಾರೆ ಉಚಿತವಾಗಿ ಊಟ ಕೊಡ್ತಾರೆ ಪುಸ್ತಕ ಕೊಡ್ತಾರೆ ಯೂನಿಫಾರ್ಮ್ ಕೊಡ್ತಾರೆ ಉಚಿತವಾದ ಬೆಸ್ಟ್ ಶಿಕ್ಷಣ ಉಚಿತವಾದ ವ್ಯವಸ್ಥೆ ಮಾಡ್ತಾರೆ ಅಂತ ಸರ್ಕಾರ ಮಾಡಿದರೆ ಕೆಲಸ ರೋಗಿಗಳಿಗೆ ಕಡಿಮೆ ರೇಟಲ್ಲಿ ಟ್ರೀಟ್ಮೆಂಟು ಸಾವಯವ ಕೃಷಿಗೆ ಇಡೀ ರಾಜ್ಯದ ರೈತರು ಕನ್ನೇರಿಗೆ ಬರಬೇಕು ಸ್ವಾಮಿಗಳು ನೋಡಬೇಕು ಅವ್ರು ಸಾವಯವ ಕೃಷಿ ಹೇಗೆ ಮಾರ್ಗದರ್ಶನ ಮಾಡ್ತೀವಿ ತಿಳ್ಕೋಬೇಕು ಅಂತೇಳಿ ರೈತರು ಬಂದು ಸ್ವಾಮಿಗಳ ಪಾದಕ್ಕೆ ಬಿದ್ದು ಸಾವಯವ ಕೃಷಿಯ ತರಬೇತಿ ತಗೊಂಡು ಹೋಗ್ತಾ ಇದ್ದಾರೆ ಇಂಥ ಸ್ವಾಮಿಗಳ ಬಗ್ಗೆ ಹಗುರವಾಗಿ ಮಾತಾಡ್ತಾ ಇರಂತ ಪರಿಸ್ಥಿತಿಯನ್ನ ನೋಡಿದಾಗ ನಿಜಕ್ಕೂ ಕಡೆಗೆ ನಮ್ಗೆ ನಾಚಿಕೆ ಆಗಿದೆ ಸ್ವಾಮಿ ಗೊತ್ತಿರ್ಲಿ ನಮ್ಮ ಅನ್ನ ತಿಂದು ನಮ್ಮ ಆಸೆಯಿಂದ ನಾವು ಬೆಂಬಲದಿಂದ ಬಾಂಗ್ಲಾದೇಶ ಬಾಂಗ್ಲಾದೇಶದಲ್ಲಿ ಇವತ್ತು ಹಿಂದೂಗಳು ದಿನ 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 ಹೊಡೆದು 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 ಸಾಯಿಸ್ತಾ ಇದ್ದಾರೆ ಯಾಕೆ ಏನ್ ತಪ್ಪು ಮಾಡಿದ್ದಾರೆ ಬಾಂಗ್ಲಾದೇಶ ಆಗದಕ್ಕೆ ಅವಕಾಶ ಮಾಡಿಕೊಡ್ತಾರ ಭಾರತ ಅದಕ್ಕೋಸ್ಕರ ಸ್ವಾಮಿಗಳು ಹೇಳಿದ್ರು ಐವತ್ತೊಂದು ಪರ್ಸೆಂಟ್ ನಷ್ಟು ಎಲ್ಲೆಲ್ಲಿ ಮುಸಲ್ಮಾನರಿದಾರೋ ಅಲ್ಲಿ ಯಾವುದೇ ಕಾರಣಕ್ಕೂ ಸಂವಿಧಾನ ಬದ್ಧವಾದ ಸರ್ಕಾರಗಳಿಲ್ಲ ಹಿಂದೂಗಳು ಜಾಗೃತಿ ಆಗದಿದ್ರೆ ಹಿಂದೂ ಜನಸಂಖ್ಯೆ ದಿನೇ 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 ಕ್ಷೀಣ ಆದ್ರೆ ಪ್ರಪಂಚದಲ್ಲಿ ಭಾರತವು ಕೂಡ ಜನಸಂಖ್ಯೆ ಕಡಿಮೆ ಆದಾಗ ಅದನ್ನು ಊಹೆ ಮಾಡಿ ಈ ಮಾತನ್ನು ಈ ಸಂದರ್ಭದಲ್ಲಿ ನಾನು ನೆನ್ಪಾಳಕ್ಕೆ ಇಷ್ಟಪಡ್ತೇನೆ ಜಾಸ್ತಿ ಮಾತಾಡ್ತಾ ಕುತ್ಕೊಂಡ್ರೆ ಬೇಕಾದಷ್ಟಿದೆ ನಾನು ಮೆರವಣಿಗೆಯಲ್ಲಿ ಬರ್ತಾ ಇರೋ ಸಂದರ್ಭದಲ್ಲಿ ಕಾಳಸಿದ್ದೇಶ್ವರ ಸ್ವಾಮಿಗಳು ಬರ್ತಾ ಇತ್ತು ಯುವಕರು ಗುಂಪು ಕೂಗ್ತಾ ಇತ್ತು ಏನಂತ ಕೂಗ್ತಾ ಇತ್ತು ಕರ್ನಾಟಕ ಯೋಗಿ ಆದಿತ್ಯನಾಥ್ ಅವರಿಗೆ ಜಯವಾಗಲಿ ಅಂತ ಏನಂತ ಕೂಗ್ತಾ ಇದ್ರು ಯೋಗಿ ಆದಿತ್ಯನಾಥ್ ಕರ್ನಾಟಕದ ಆದಿತ್ಯನಾಥ್ ಅವ್ರಿಗೆ ಕರ್ನಾಟಕ ಯೋಗಿ ಆದಿತ್ಯನಾಥ್ ಅವ್ರಿಗೆ ಯಾರು ಹೇಳ್ಕೊಟ್ರು ಅವ್ರಿಗೆ ಯಾರು ಹೇಳ್ಕೊಟ್ಲಿಲ್ಲ ಇವ್ರು ಮಾಡಿದಂತ ಸೇವಾ ಕಾರ್ಯ ಇವರು ಮಾಡ್ತಾರಂತ ಹಿಂದೂ ಧರ್ಮದ ಬಗ್ಗೆ ಮಾಡ್ತಾರೆ ಅಂತ ಸೇವೆ ಇದನ್ನ ಗಮನಿಸಿ ಇಂಥ ಕಾಡ ಕರ್ನಾಟಕ ರಾಜ್ಯದ ಯೋಗಿ ಆದಿತ್ಯನಾಥ್ ಆಗ್ಬೇಕು ಅಂತ ಇಡೀ ದೇಶದ ರಾಜ್ಯದ ಜ ಜನರ ಅಪೇಕ್ಷೆ ಇದೆ ಲಿಂಗಾಯತ ಸಮಾಜದ ಸ್ವಾಮಿಗಳಲ್ಲ ಅನೇಕರು ಕೂತು ಚರ್ಚೆ ಮಾಡಿ ಇಡೀ ಲಿಂಗಾಯತ ಸಮಾಜವನ್ನು ಒಡೆದು ಚಿತ್ರ ಚಿತ್ರ ಮಾಡಿಬಿಟ್ರು ಇವತ್ತು ಪುಸ್ತಕ ಬಿಡುಗಡೆ ಮಾಡಿದ್ರು ಹಿಂದುತ್ವದಲ್ಲಿ ಏನು ಬಸವಾದಿ ಶರಣರ ಮಾತುಗಳಿದೆ ಅಂತ ಆ ಒಂದು ಬಸವಾದಿ ಶರಣರ ಮಾತು ಅನುಭವ ಮಂಟಪದ ರೂಪದಲ್ಲಿ ನಾವು ಕಂಡ್ವಿ ಜಗಜ್ಯೋತಿ ಬಸವೇಶ್ವರ ಅನುಭವ ಮಂಟಪದಲ್ಲಿ ಎಲ್ಲ ಜಾತಿಯವರೆಗೂ ಅವಕಾಶ ಮಾಡಿಕೊಟ್ರು ಸಂವಿಧಾನ ಇದನ್ನಲ್ಲಿ ನೋಡಿದ್ವಿ ನಾವು ಇಡೀ ಸಮಾಜ ಅಲ್ಲಿತ್ತು ಅಲ್ಲಿ ವಾಲ್ಮೀಕಿ ಸಮಾಜದವರಿದ್ರು ದಲಿತ ಸಮಾಜದವ್ರು ಇದ್ರು ಕುಂಬಾರ ಸಮಾಜದವ್ರು ಇದ್ರು ಮಡಿವಾಳ ಸಮಾಜದವ್ರು ಇದ್ರು ಎಲ್ಲ ವಿದ್ವಾಂಸರು ಇದ್ರು ಅವರೆಲ್ಲರೂ ಕೂಡ ಆಗ್ತಾ ಬಸವೇಶ್ವರರನ್ನ ಕೇವಲ ಲಿಂಗಾಯಿತರು ಅದು ಉಪಜಾತಿ ಲಿಂಗಾಯತರು ಇಷ್ಟಪಡ್ತೀರಾ ಇಲ್ಲ ಆ ಬಸವೇಶ್ವರ ಹಿಂದೂ ಸಮಾಜದ ನೇತಾರ ಇದು ನಮ್ಮೆಲ್ಲರ ಅಪೇಕ್ಷೆ ಅವರ ವಿಚಾರವನ್ನ ನಾವೆಲ್ಲರೂ ಕೂಡ ಇವತ್ತು ಹಿಂದೂ ಸಮಾಜದ ಮುಖಾಂತರ ತಗೊಂಡು ಹೊರಟಿದ್ದೀವಿ ಇಷ್ಟು ಮಾತ್ರ ಈ ಸಂದರ್ಭದಲ್ಲಿ ತಿಳಿಸ್ತಾ ದ್ವೇಷ ಭಾಷಣ ದ್ವೇಷ ಭಾಷಣ ಮಸೂದೆ ಏನು ನೀವು ಯಾರೇ ಯಾರ ಬಗ್ಗೆ ಬೇಕಾದ್ರೂ ಮಾತಾಡಿದ್ರೆ ಅವ್ರ ಅಲ್ಲೇ ಅವ್ರ ಮೇಲೆ ಎಫ್ಐಆರ್ ಹಾಕೋದು ಜಾಮೀನೇ ಇಲ್ಲ ತಗೊಂಡೋಗಿ ಜೈಲಿಗೆ ಕಳಿಸೋದು ಏಳು ಏಳು ಬಾರಿ ಅಲ್ಲಿ ಎಫ್ ಐ ಆರ್ ನನ್ಗೆ ಏಳು ಎಫ್ ಐ ಆರ್ ಬಿದ್ದಿದೆ ಈಗಿನ ತನಕ ಇವತ್ತು ಒಂದು ಹಾಕಿಸ್ತಾರೆ ಗೊತ್ತಿಲ್ಲ ಬಿದ್ದರೆ ಏಳು ಎಫ್ ಐ ಆರ್ ಅಂದ್ರೆ ಎಪ್ಪತ್ತು ವರ್ಷ ಜೈಲಾಗಿ ನಾವೆಲ್ಲ ಇರ್ಬೇಕು ಇಡೀ ಜೀವನ ಅಲ್ಲೇನೆ ಇವರೆಲ್ಲ ಆನಂದವಾಗಿ ಯಾರ್ಯಾರ್ದೋ ಓಟ್ ಕೊಟ್ಟು ತಗೊಂಡು ಅಧಿಕಾರ ನಡೆಸ್ಕೊಂಡಿರಂತ ಪ್ರಯತ್ನ ನಡೆಸ್ತಿದ್ದಾರೆ ಈ ಭಾರತದಲ್ಲಿ ಹಿಂದೂ ಧರ್ಮ ಇರೋಂಥ ಈ ದೇಶದಲ್ಲಿ ಅನೇಕ ಸಾಧು ಸಂತರು ಹೋರಾಟ ಮಾಡಿದ್ರು ಅನೇಕ ಸ್ವಾತಂತ್ರ್ಯ ಹೋರಾಟಗಾರರು ಹೋರಾಟ ಮಾಡಿ ಪ್ರಾಣ ಬಿಟ್ಟಿದ್ದಾರೆ ಈ ನಾಡಿನಲ್ಲಿ ಈ ರೀತಿ ಆಗಕ್ಕೆ ಸಾಧ್ಯ ಇಲ್ಲ ಆ ಬಿಲ್ ಅನ್ನು ವಾಪಸ್ ತಗೊಂಡೇ ತಗೋತಾರೆ ಅದಕ್ಕೆ ಯಾವುದೇ ಕಾರಣಕ್ಕೂ ಅಂಕಿತ ಹಾಕಬಾರದು ಈ ರೀತಿ ಮಾತ್ರ ಈ ಸಂದರ್ಭದಲ್ಲಿ ನಾನು ತಿಳಿಸ್ತಾ ಒಂದೇ ಒಂದು ನಮ್ಮೆಲ್ರಿಗೂ ಧೈರ್ಯ ಬರೋದು ಏನು ಅಂತಂದ್ರೆ ಬಾಯ್ಕೋಳಿ ಒಂದೇ ಒಂದು ಧೈರ್ಯ ನಮಗೆ ಬರೋದು ಏನು ಅಂತಂದ್ರೆ ಈ ನಾಡಿನಲ್ಲಿ ಗವಿಸಿದ್ದೇಶ್ವರ ಸ್ವಾಮಿಗಳ ಅದೃಶ್ಯ ಕಾಣಸಿದ್ದೇಶ್ವರ ಸ್ವಾಮಿಗಳ ನೆನಪಾಡ್ಕೊಂಡಿದ್ದಂ ನಮ್ಮೆಲ್ಲರೂ ಕೂಡ ಪೂಜ ಸಿದ್ದೇಶ್ವರ ಸ್ವಾಮಿಗಳ ನೆನಪಾಗತ್ತೆ ಅಂತ ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳ ರಕ್ತ ನಮ್ಮೆಲ್ಲರೂ ಮೈಲು ಹರಿತಾ ಇದೆ